ಹಾಯ್ ಫ್ರೆಂಡ್ಸ್, ನೆನ್ನೆದೇ ದೋಸೆ ಹಿಟ್ಟಿತ್ತು, ಏನು ಮಾಡೋದು ಅಂದ್ಕೊಂಡಿದ್ದೆ, ಪಡ್ಡು ಮಾಡೋಣ ಅಂದ್ಕೊಂಡು ತಗೊಂಡಿದ್ದೀನಿ. ಒಂದು ಕಪ್ಪು ರವೆ ಹಾಕ್ತಾಯಿದ್ದೀನಿ, ಗರಿಗರಿಯಾಗಿ ಬರುತ್ತೆ. ರವೆ ಹಾಕೋತಾಯಿದ್ದೀನಿ, ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 15 ನಿಮಿಷ ಇಡಬೇಕು. ಮತ್ತು ಕಾಯಿ ತುರಿ, ಕ್ಯಾರೆಟು, ಮೆಣಸಿಕಾಯಿ, ಕೊತ್ತಂಬರಿ, ಈರುಳ್ಳಿ ಅಷ್ಟು ತೊಗೊಂಡಿದ್ದೀನಿ. ಇದ್ರೊಳಗಡೆ ಹಾಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಒಂದು 15 ನಿಮಿಷ ಇಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಫಸ್ಟೇ ಹಿಟ್ಕ ಹಾಕಿದೆ, ಅದಕ್ಕಾಗಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ ಯಾವ ಥರ ಕಾಣ್ತೈತೆ. ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು 15 ನಿಮಿಷ ಮುಚ್ಚಿಟ್ಬಿಡೋಣ. ಅಳ್ಬಿಡ್ಲಿ ಹಿಟ್ಟು ಒಂದು ಸ್ವಲ್ಪ. ನಾನು ಪಡ್ಡು ಮಾಡೋ ತವನ ಬಿಸಿಗಿಟ್ಟಿದ್ದೀನಿ. ನೋಡಿ ಬಿಸಿಯಾಗೈತೆ. ನಿಮ್ಗೆ ಎಷ್ಟು ಬೇಕು ಆ ಅಳತೆಯಲ್ಲಿ ನೀವು ಹಾಕ್ಕೊಳ್ಳಿ. ನಾನು ತುಂಬ ತುಂಬಾ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬರುತ್ತೆ ದಪ್ಪಕ್ಕೆ ಪಡ್ಡು ಅಂತ. ತವ ಚೆನ್ನಾಗಿ ಕಾದಿರಬೇಕು. ನೋಡಿ ಇವಾಗ ಹಾಕಿದ್ದೀನಿ. ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಬಿಡೋದ. ಎಣ್ಣೆ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು 10 ನಿಮಿಷ ಒಂದು ಕಡೆ ಸೈಡ್ ಮುಚ್ಚಿಟ್ಕೊಂಡು ಬೇಯಿಸ್ಕೊಳ್ಳೋಣ. ಒಂದು ಕಡೆ ಸೈಡ್ ಬೆಂದೈತೆ. ಫೋಲ್ಡ್ ಮಾಡಬೇಕು ಫ್ರೆಂಡ್ಸ್. ಇವಾಗ ಫೋಲ್ಡ್ ಮಾಡಿ, ಅದು ಸಡನ್ನಾಗಿ ಫೋಲ್ಡ್ ಮಾಡೋಕ್ಕಾಗಲ್ಲ, ಅದರಿಂದ ಕೈಲೇ ಇದು ಮಾಡಿದೆ. ಈ ಥರ ಮಾಡ್ಕೋಬೇಕು. ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಗರಿ ಗರಿಯಾಗಿರುತ್ತೆ. ರವೆ ಹಾಕಿರೋದ್ರಿಂದ ಗರಿ ಗರಿ ಬರುತ್ತೆ. ಇನ್ನೊಂದು ಸೈಡ್ ಮುಚ್ಚಿ ಬೇಯಿಸ್ಕೊಬಿಡೋಣ. ನೋಡಿ ಯಾವ ಥರ ಬೆಂದೈತೆ, ಚೆನ್ನಾಗಿ ಬೆಂದೈತೆ. ನೋಡಿ ಈ ಥರ ಕಲರ್ ಬರಬೇಕು. ಪಡ್ಡು ಅಂದರೆ ಕಲರ್ ಬಂದರೆ ಟೇಸ್ಟ್ ಇರುತ್ತೆ. ನೋಡಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. Bye friends. ನಮ್ಮ ಹುಡುಗರಿಗಂದ್ರೆ ಪಡ್ಡು ಅಂದರೆ ತುಂಬ ಇಷ್ಟ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ತಟ್ಟೆಗೆ ಹಾಕಿದ್ದೀನಿ, ನೀವು ಮಾಡಿ ನೋಡಿ ಮನೆಯಲ್ಲಿ.